ಬೇಕಾಗಿದ್ದೇ ಸಿಗುವುದಿಲ್ಲ, ಬೇಡವಾದುದನ್ನು ನಿವಾರಿಸಲು ಆಗಲ್ಲ. ಬೇಕಾಗಿರೋದು ಸಮ್ಟೈಮ್ಸ್ ನಮಗೆ ಸಿಗಲ್ಲ, ಬೇಡವಾಗಿದ್ದು ನಮಗೆ ಏನೂ ಮಾಡೋಕ್ಕಾಗದೆ ಅದನ್ನು ಒಪ್ಕೊಳ್ದೇನೂ ಇರೋಕ್ಕಾಗಲ್ಲ. ಇದು ವಾಸ್ತವ ಸತ್ಯ. ಅತೃಪ್ತ ಬದುಕನ್ನು ಬದುಕ್ತಾ ಪ್ರೀತಿಸಿದ್ರೆ ಈಗ ಒಂದು ಲಕ್ಷ ಇನ್ಕಮ್ ನಿಮಗೆ ಬರ್ತಾ ಇದೆ ಅಂತ ಅಂದ್ಕೊಳ್ಳೋಣ, ನಿಮ್ಮ ಸ್ಯಾಲ್ರಿ. ಓಕೆ, ಸ್ಯಾಲ್ರಿ ನಿಮ್ಮ ಕೈಗೆ ಬಂದಾಗ ಯಾಕೆ ತುಂಬ ಜನಕ್ಕೆ ಖುಷಿ ಇರಲ್ಲ ಗೊತ್ತಾ? ಇಪ್ಪತ್ತು ಸಾವಿರ ಸಂಬಳನೇ ಆಗಲಿ ಖುಷಿ ಇರೋದಿಲ್ಲ. ಓಕೆ, ನೀವು ನೋಡಿ, ಮೊದಲನೇ ಸಂಬಳ ನಮಗೆ ಖುಷಿ ಕೊಡುತ್ತೆ. ಹೋಗ್ತಾ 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 ಆ ಸಂಬಳ ಇನ್ನೂ ಹೆಚ್ಚಾದರೂ ಸಹ ನಮಗೆ ಖುಷಿ ಸಿಕ್ಕಿರಲ್ಲ. ಅಬ್ಸರ್ವ್ ಮಾಡಿ, ಎರಡು ಸಾವಿರ ದುಡಿಬೇಕಾದ್ರೂ ನಾವು ಸಂತೋಷವಾಗಿರ್ತೀವಿ, ಬಟ್ ಒಂದು ಲಕ್ಷ ಬರಬೇಕಾದ್ರೆ ಅಥವಾ ದುಡ್ಡು ಜಾಸ್ತಿ ಬರಬೇಕಾದ್ರೆ ನಾವು ಸಂತೋಷವಾಗಿರೋಕ್ಕಾಗ್ತಿರಲ್ಲ. ಯಾಕೆ? ದುಡ್ಡು ಜಾಸ್ತಿ. ನಮಸ್ತೆ, ಜಗದೀಶ ಶರ್ಮಾ ಸಂಪ ಸರ್ ಬರೆದಿರುವಂತಹ ಪುಸ್ತಕ ಭಗವದ್ಗೀತೆ ನಿಮಗೆ ಬೇಕಾಗಿದ್ದು ಭಗವದ್ಗೀತೆಯಲ್ಲಿದೆ. ಬನ್ನಿ, ಏನು ಹೇಳ್ತಾ ಇದ್ದಾರೆ ನೆಕ್ಸ್ಟ್ ಚಾಪ್ಟ್ರಲ್ಲಿ ನೋಡೋಣ. ಸಮತೆ ಬೇಕು ವಿಷಮತೆಯ ಬದುಕಲ್ಲಿ, ಫಲಾಫಲಗಳ ನಿರೀಕ್ಷೆ ಇಲ್ಲದೆ ಕಾರ್ಯ ಮಾಡಬೇಕು. ಓಕೆ, ಸೇಮ್ ಕೃಷ್ಣ ಅರ್ಜುನನ್ಗೆ ಹೇಳ್ತಾ ಇರೋದು, ನೀನು ಏನು ಫಲ, ಯಾರು ಸಾಯ್ತಾರೆ ಯಾರು ಬಿಡ್ತಾರೆ ಅದೆಲ್ಲ ನೀನು ನೋಡಬೇಡ, ನಿನ್ನ ಕೆಲಸ ಏನು, ಯುದ್ಧ ಮಾಡ್ಬೇಕು ಮಾಡ್ಬೇಕು ಅಷ್ಟೆ ಅಂತ ಹೇಳ್ತಿದ್ದಾರೆ. ಈಗ ನಾವು ನಮ್ಮ ಜೀವನದಲ್ಲಿ ನೋಡೋಣ. ಓಕೆ, ಬದುಕು ಅಂದರೆ ಎರಡು ಗುಚ್ಛ ಇದ್ದಂಗೆ. ಇಲ್ಲಿ ಸುಖ ಇದೆ, ದುಃಖ ಇದೆ, ಹಗಲು ಇದೆ, ರಾತ್ರಿ ಇದೆ, ಲಾಭ ಇದೆ, ನಷ್ಟ ಇದೆ, ಗೆಲುವು ಇದೆ, ಸೋಲು ಇದೆ. ಇದು ಫಿಕ್ಸ್ ಗೊತ್ತಿದೆ ನಮಗೆ. ಓಕೆ, ಆದರೆ ನಮ್ಮ ಅಪೇಕ್ಷೆ ಇದಕ್ಕಿಂತ ಭಿನ್ನವಾಗಿದೆ ಅಷ್ಟೆ. ಅಂದರೆ ನಮ್ಮ ನಿರೀಕ್ಷೆಗಳು ಡಿಫ್ರೆಂಟ್ ಆಗಿದೆ. ಓಕೆ, ನೋಯಬೇಕು ಎಂದು ನಿಮಗೆ ಅನಿಸ್ತಾ ಇದೆಯಾ? ಅನಿಸಲ್ಲ. ನಮ್ಗೆ ಯಾವತ್ತೂ ನೋವು ಬಡ್ಬೆ ನೋವು ಅಂತ ಅನಿಸಲ್ಲ. ನಷ್ಟ ಆಗಲಿ ಅಂತ ಏನಾದರೂ ನೀವು ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡ್ತೀರಾ? ಇಲ್ಲ. ನಮಗೆ ಗೊತ್ತಿರಲ್ಲ ಅದರಲ್ಲಿ ನಷ್ಟ ಆಗುತ್ತೆ ಅಂತ. ನಾವು ಲಾಭಕ್ಕೆ ಇನ್ವೆಸ್ಟ್ ಮಾಡ್ತೀವಿ, ಬಟ್ ನಷ್ಟ ಆಗುತ್ತೆ. ಸೋಲ್ಬೇಕು ಅಂತ ಸ್ಪರ್ಧೆಗಿಳಿತೀವಾ? ಇಲ್ಲ. ಸ್ಪರ್ಧೆ ಅಂತ ಮಾಡ್ತೀವಿ, ಆಮೇಲೆ ಅದು ಸೋಲೋದು ಏನು ಸೋಲ್ಬೇಕು ಸೋಲೋದು ಗೆಲ್ಲೋದು ನಮಗೆ ಗೊತ್ತಿರಲ್ಲ. ಗೆಲ್ಲಬೇಕು ಅಂತಲೇ ನಾವು ಹೋಗ್ತೀವಿ ಆಡೋಕ್ಕೆ, ಬಟ್ ಅದು ನಮಗೆ ಗೊತ್ತಿರಲ್ಲ. ಓಕೆ, ಹೀಗೆ ಎಲ್ಲವೂ ಕೂಡ ನಾವು ಏನು ಹೋಗ್ತಾ ಇದ್ದೀವಿ, ಎಲ್ಲದರಲ್ಲೂ ಕೂಡ ನಾವು ಒಳ್ಳೆಯದನ್ನೇ ಏನೋ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಸುಖ ಬೇಕು, ಲಾಭ ಬೇಕು, ಗೆಲುವು ಬೇಕು ಅಂತಲೇ ಹೋಗ್ತಿದ್ದೀವಿ. ಆದರೆ ಅಲ್ಲಿ ನಮಗೆ ಬೇಡವಾಗಿರೋದು ದುಃಖ, ನಷ್ಟ, ಸೋಲು. ಓಕೆ, ಬೇಕಾಗಿದ್ದೇ ಸಿಗುವುದಿಲ್ಲ, ಬೇಡವಾದುದನ್ನು ನಿವಾರಿಸಲು ಆಗಲ್ಲ. ಬೇಕಾಗಿರೋದು ಸಮ್ಟೈಮ್ಸ್ ನಮಗೆ ಸಿಗಲ್ಲ, ಬೇಡವಾಗಿದ್ದು ನಮಗೆ ಏನೂ ಮಾಡೋಕ್ಕಾಗದೆ ಅದನ್ನು ಒಪ್ಕೊಳ್ದೇನೂ ಇರೋಕ್ಕಾಗಲ್ಲ. ಇದು ವಾಸ್ತವ ಸತ್ಯ. ಅತೃಪ್ತ ಬದುಕನ್ನು ಬದುಕ್ತಾ ಇದ್ದೀವಿ, ತೃಪ್ತಿ ಇಲ್ಲ ಲೈಫಲ್ಲಿ, ಅತೃಪ್ತವಾಗಿ ಬದುಕ್ತಾ ಇದ್ದೀವಿ. ಸಂತೃಪ್ತ ಬದುಕು ಹೇಗೆ ಸಾಧ್ಯ? ಅತೃಪ್ತ ಬದುಕಲ್ಲಿ ಸಂತೃಪ್ತ ಬದುಕು ಹೇಗೆ ಸಾಧ್ಯ? ಅದಕ್ಕೆ ಬೇಕು ಸಮತೆ. ಅದಕ್ಕೆ ನಾವು ಸ್ವೀಕರಿಸೋ ಗುಣ ಸಮತೆ ಬೇಕು ನಮಗೆ. ಸಮತೆ ಅಂದರೆ ಇನ್ನೇನು ನೋಡ್ತಾ ಹೋಗೋಣ. ಸುಖ, ದುಃಖ, ಲಾಭ, ನಷ್ಟ, ಗೆಲುವು, ಸೋಲು ಇವೆಲ್ಲವನ್ನು ಸಮಾನವಾಗಿ ಸ್ವೀಕರಿಸಬೇಕು, ಕರ್ತವ್ಯ ಮಾಡ್ತಾ ಹೋಗಬೇಕು ಅಂತ ಹೇಳ್ತಿದ್ದಾರೆ. ಹಾಂ, ಆದರೆ ಅದೇನು ಸುಲಭ ಅಲ್ಲ ಬಿಡಿ, ಓಕೆ ಅಂತಾನೂ ಹೇಳ್ತಾ ಇದ್ದಾರೆ. ಅಂದುಕೊಂಡಿದ್ದು ಆದರೂ ಆಗದಿದ್ದರೂ ನಿಮಗೇನು ಆಗಬಾರದಂತೆ ಇರೋದು ಹೇಗೆ? ಅದು ಹೆಂಗಿರೋಕ್ಕಾಗತ್ತೆ? ಲಾಸ್ ಆದರೆ ಹೆಂಗೆ ನಾವು ಖುಷಿಯಾಗಿರೋದು? ಗಂಡ ಹೆಂಡತಿ ಜಗಳದಲ್ಲಿ ಹೆಂಗೆ ಖುಷಿಯಾಗಿರೋದು? divorce ಆಗ್ತಿದೆ ಹೆಂಗೆ ಖುಷಿಯಾಗಿರೋದು? ಹೆಲ್ತ್ ಹಾಳಾಗಿದೆ ಹೆಂಗೆ ಖುಷಿಯಾಗಿರೋದು? ಸೀರಿಯಸ್ ಆಗಿ ಹೇಳ್ತೀನಿ, ಈ ಎಲ್ಲ ಪರಿಸ್ಥಿತಿಯಲ್ಲೂ ಖುಷಿಯಾಗಿರೋದನ್ನು ಕಲ್ತುಬಿಟ್ರೆ ಫೀಲ್ ಮಾಡಬೇಕಷ್ಟೇ ನೀವು. ನನ್ನ ಹಂಬಲ್ ರಿಕ್ವೆಸ್ಟ್, ಒಂದು ವರ್ಷ ನಮ್ಮ ಭಾವನೆಗಳಿಗೊಂದು ಶಾಲೆಗೆ ಬನ್ನಿ ನೀವು. ನನ್ನ ಓನ್ ಎಕ್ಸ್ಪೀರಿಯನ್ಸ್ನ ನಾನು ಹೇಳ್ತೀನಿ. ಏನೇನೇನೇನೇನೇನು ಸಿಚುಯೇಷನ್ಸ್ಗಳಿದೆ ಅದನ್ನೆಲ್ಲ ಬಿಡಿಸಿ ಹೇಳ್ತೀನಿ. ಆ ಎಲ್ಲ ಪರಿಸ್ಥಿತಿನ ನಾನು ಹೇಗೆ ತೊಗೊಂಡೆ ಅಂತಲೂ ಹೇಳ್ತೀನಿ. ಅದನ್ನು ತೊಗೊಳ್ಳೋಕ್ಕೆ ನನಗೇನು ಕಾರಣ ಅಂತಲೂ ಹೇಳ್ತೀನಿ. ಆ ಕಾರಣ ಹೇಗೆ ಸೃಷ್ಟಿ ಆಯಿತು ಅಂತಲೂ ಹೇಳ್ತೀನಿ. ನಾನು ಏನು ಕಲಿತೆ, ನಾನು ಏನು ಮಾಡಿದೆ, ನನ್ನೊಳಗಡೆ ಆದಂಥ ಆ ಗೊಂದಲಗಳು, ದ್ವಂದ್ವಗಳು, ಆ ದುಃಖ, ಆ ಪರಿಸ್ಥಿತಿಗಳನ್ನು ಹೇಗೆ ಮಾಡಿದೆ, ಆ್ಯಂಡ್ ಎಷ್ಟು ಸಲ ನನಗೆ ಅಳು ಬರುತ್ತೆ, ದುಃಖಕ್ಕೆ ಹೋಗ್ತೀನಿ, ಬಟ್ ಅದನ್ನು ಹೆಂಗೆ ನಾನು ವಾಪಸ್ ಕಮ್ಬ್ಯಾಕ್ ಆಗ್ತೀನಿ, ಓವರ್ಕಮ್ ಮಾಡ್ತೀನಿ, ಮತ್ತು ಆ ಪ್ರಾಬ್ಲಮ್ನ ಹೇಗೆ ನಾನು ಸೊಲ್ಯೂಷನ್ ಕಡೆ ಕರ್ಕೊಂಡು ಹೋಗ್ತೀನಿ, ಹೇಗೆ ನನಗೆ ನನಗೆ ಗೊತ್ತಿಲ್ಲದೆ ನನಗೆ ಬೇಕಾಗಿರೋದನ್ನು ಭಗವಂತ ಕೊಡ್ತಾ ಹೋಗ್ತಾನೆ ಹೇಗೆ ಅನ್ನೋದನ್ನು ನಾನು ಕ್ಲಾಸ್ಗಳಲ್ಲಿ ಹೇಳ್ತಾ ಹೋಗ್ತೀನಿ. ಒಂದು ವರ್ಷ ಅಟೆಂಡ್ ಮಾಡಿ ಸಾಕು, ಆಮೇಲೆ ನಿಮ್ಮ ಲೈಫ್ ನಿಮ್ಮ ಪಾಡಿಗೆ ನೀವು ಮಾಡ್ಕೊಂಡೋಗಿ ಎಲ್ಲವೂ ಸರಿ ಹೋಗುತ್ತೆ. ಕನೆಕ್ಷನಲ್ಲಿರಿ ಅಷ್ಟೆ. ಓಕೆ, ಯಾವ ಯಾವತ್ತೂ ನಾನು ತುಂಬ ಅಪರೂಪ, ತು ಅಂದರೆ ಮೇ ಬಿ ಒಂದು ಎರಡು ಮೂರು ಸಲ ಹೇಳಿದ್ದೀನಿ ಅಷ್ಟೇ ಕಲೀರಿ ಅಂತ. ಬಟ್ ಇದನ್ನು ಕೇಳಿಸ್ಕೊಳ್ಳಿ, ಆಮೇಲೆ ನೀವು ಯೋಚನೆ ಮಾಡಿ ಕಲಿಬೇಕಾ ಜೀವನದಲ್ಲಿ ಬೇಡವಾ ಅಂತ. ಓಕೆ, ಹೀಗೆ ನಾವು ಕೂಡ ಅಂದ್ಕೊಂಡಿದ್ದು ಆಗದೇ ಇದ್ದಾಗ ನೋವಾಗತ್ತೆ, ಖುಷಿಯಾಗಿರೋಕೆ ಹೇಗೆ ಸಾಧ್ಯ ಅಂತೀವಿ. ಆದರೆ ಖುಷಿಯಾಗಿ ಇರೋಕೆ ನಾವು ಮಾಡಬೇಕಾಗಿರೋ ಕೆಲಸನೇ ಯೋಗದ ಮಾರ್ಗ, ಜ್ಞಾನದ ಮಾರ್ಗ ಅಂತ ಹೇಳ್ತಿದ್ದಾರೆ. ಫಲಾಫಲಗಳ ನಿರೀಕ್ಷೆ ಬಿಟ್ಬಿಡಿ, ಸಮಸ್ಯೆ ಇರೋದು ನಿರೀಕ್ಷೆಯಲ್ಲಿ. ಇದೇ ಆಗಬೇಕು, ಇಂಥದ್ದೇ ಸಿಗಬೇಕು ಎನ್ನುವ ಭಾವವೇ ನಿರಾಸೆಗೆ ಕಾರಣ. ಆ ನಿರಾಸೆಯೇ ಅತೃಪ್ತಿಗೆ ಕಾರಣ. ಆ ಅತೃಪ್ತಿಯೇ ನೆಮ್ಮದಿಯನ್ನು ಕೆಡಿಸ್ತಾ ಇರೋದು. ಪ್ರತಿಫಲ ಪ್ರತಿಫಲಾಪೇಕ್ಷ ಇಲ್ಲದೆ ಕರ್ತವ್ಯ ಮಾಡುವುದು ಸಮತ್ವ, ಸಮತ್ವವೇ ಯೋಗ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇದಕ್ಕೆ ಕಾರಣ ಇದೆ. ನೀವು ಕರ್ಮ ಮಾಡಬಲ್ಲಿರಿ, ನಾವು ಕೆಲಸ ಮಾಡಬಲ್ಲಿರಿ, ನಾವು ಮಾಡ್ತೀವಿ. ಅದಕ್ಕೆ ಬೇಕಾಗಿರೋ ಸಾಮರ್ಥ್ಯನೂ ನಿಮ್ಮ ಹತ್ರ ಇರ್ಬೋದು, ಅದಕ್ಕೆ ಬೇಕಾಗಿರೋ ಸ್ಕಿಲ್ಲು ನೀವು ಡೆವಲಪ್ ಮಾಡಿರ್ಬೋದು, ಅದಕ್ಕೆ ಬೇಕಾಗಿರೋ ಅವಕಾಶವನ್ನು ಅವಕಾಶವನ್ನು ನೀವು ಸೃಷ್ಟಿಸಿರ್ಬೋದು, ಅದಕ್ಕೆ ಬೇಕಾಗಿರೋ ಅನುಕೂಲಗಳನ್ನು ನೀವು ಒದಗಿಸಿರ್ಬೋದು, ಅದಕ್ಕೆ ಬೇಕಾಗಿರೋ ಕಲಿಕೆಯನ್ನು ನೀವು ಮಾಡಿರ್ಬೋದು, ಅದಕ್ಕೆ ಬೇಕಾಗಿರೋ ತರಬೇತಿಯನ್ನು ನೀವು ಪಡೆದಿರ್ಬೋದು, ಅದಕ್ಕೆ ಬೇಕಾಗಿರೋ ಪ್ರಾಕ್ಟೀಸ್ ಅಭ್ಯಾಸವನ್ನು ನೀವು ಮಾಡಿರ್ಬೋದು, ಅದಕ್ಕೆ ಬೇಕಾಗಿರೋ ಸಿಸ್ಟಮ್ನ ನೀವು ಕಟ್ಟಿರ್ಬೋದು. ಆದರೆ ನಿಮಗೆಲ್ಲ ಅನುಭವಗಳಿದ್ದರೂ ಕೂಡ ಜೀವನದಲ್ಲಿ ಒಮ್ಮೊಮ್ಮೆ ನಾವು ಸೋಲ್ತೀವಿ. ಹೌದಾ? ಈಗ ನಿಮ್ಮ ಅನುಭವಗಳನ್ನು ಒಂದ್ಸಲ ಕೇಳಿ, ಇಷ್ಟೆಲ್ಲ ಗೊತ್ತಿದ್ದು ನೀನು ಹೆಂಗೆ ಯಾಮಾರ್ದೆ, ಇಷ್ಟೆಲ್ಲ ಗೊತ್ತಿದ್ದು ನೀನು ಹೆಂಗೆ ಸೋತೆ, ಇಷ್ಟೆಲ್ಲ ಪ್ರಾಕ್ಟೀಸ್ ಮಾಡಿ ಯಾಕೆ ಫೇಲ್ ಆದೆ, ಇದ್ಯಾವುದು ಮಾಡದೆ ಜೀವನದಲ್ಲಿ ಬೇಕಾಗಿರೋದನ್ನು ಪಡೆಯೋಕ್ಕಾಗ್ತಿಲ್ಲ ಅನ್ನೋರು ಒಂದು ಕ್ಯಾಟಗರಿ ಆದರೆ, ಇವೆಲ್ಲ ಮಾಡಿಯೂ ಸಹ ಲೈಫಲ್ಲಿ ಏನೂ ಸಿಗ್ತಾ ಇಲ್ಲ ಎಷ್ಟೋ ಜನಕ್ಕೆ ಕೂಡ ಇದು ಕೂಡ ಇದೆ. ಓಕೆ, ಯಾಕೆ ಯಾಕೆ ಉದ್ಯಮದಲ್ಲಿ ನಷ್ಟ ಆಯಿತು, ಯಾಕೆ ನಮ್ಮ ವೃತ್ತಿಯಲ್ಲಿ ನಾವು ಅಂದ್ಕೊಂಡಿದ್ದು ಸಿಗ್ತಾ ಇಲ್ಲ, ಯಾಕೆ ಸಂಬಂಧಗಳು ಮುರಿದೋಯ್ತು, ಯಾಕೆ ಸಿನಿಮಾ ಸೋಲ್ತು, ಯಾಕೆ ಪುಸ್ತಕ ಜನಪ್ರಿಯವಾಗಿಲ್ಲ, ಯಾಕೆ ಚುನಾವಣೆ ಸೋಲ್ತು, ಯಾಕೆ ಆಟದಲ್ಲಿ ಗೆಲುವಾಗಲಿಲ್ಲ ಅಂತ ಯೋಚಿಸಿದ್ರೆ ಎಷ್ಟೋ ಸಲ ನಿಮಗೆ ಕಾರಣನೇ ಸಿಗಲ್ಲ. ಇದನ್ನು ಹೀಗೆ ಮಾಡಿದ್ರೆ ಯಶಸ್ಸು ಸಿಗಬಹುದಿತ್ತೇನೋ ಅಂತ ಅನ್ಸತ್ತೆ ಹೊರತು ಅದಕ್ಕೆ ಉತ್ತರ ನಿಮಗೆ ಸಿಗಲ್ಲ. ಬದುಕಿನ ಎಲ್ಲವೂ ಯುದ್ಧದಂತೆ, ಆಟದಂತೆ, ಜೂಜಿನಂತೆ, ಫಲ ಅನಿಶ್ಚಿತ, ಗೊತ್ತಿಲ್ಲ ನಮಗೆ. ಇದನ್ನೇ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ ಹೇಳೋದು. ನಿಮಗೆ ಕಾರ್ಯ ಮಾಡುವುದರಲ್ಲಿ ಸ್ವಾತಂತ್ರ್ಯ ಇದೆ, ಕೆಲಸ ಮಾಡೋದ್ರಲ್ಲಷ್ಟೇ ನನಗೆ ಫ್ರೀಡಮ್ ಇದೆ, ಆ ಫಲಗಳ ನಿರೀಕ್ಷೆ ನಮಗಿಲ್ಲ. ಒಂದು ಕಂಪ್ನಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಆ ಕಂಪ್ನಿ ಓನರ್ ಹೇಳಿರೋ ಹಾಗೆ ನಾವು ಮಾಡಬೇಕು, ಯಾಕಂದರೆ ಅದು ಕಂಪ್ನಿ ಓನರ್ ಅಧಿಕಾರ, ನನಗೆ ಯಾವ ಅಧಿಕಾರನೂ ಇಲ್ಲ. ಓಕೆ, ನನಗೆ ಯಾವ ಅಧಿಕಾರನೂ ಇಲ್ಲದೆ ಇರೋ ಕಾರಣ ನಾನಲ್ಲಿ ಏನಿದೆ ಸ್ವ ನಾನು ಚೆನ್ನಾಗಿ ಕೆಲಸ ಮಾಡೋದು ಮಾತ್ರ ನನ್ನ ಲಿಮಿಟಲ್ಲಿರೋದು, ಅದನ್ನು ಮಾತ್ರ ನಾನು ಮಾಡೋಕ್ಕೆ ಸಾಧ್ಯ. ಇದೇ ಕಂಪ್ನಿ ಓನರು ಇನ್ನೊಂದು ಕಂಪ್ನಿಗೆ ಹೋಗಿ ಕೂಡ ಅವನ ಅಧಿಕಾರನ ಅಲ್ಲಿ ಚಲಾಯಿಸೋಕ್ಕೂ ಆಗಲ್ಲ. ಹಾಗೇನೆ ಭಗವಂತನೇ ನಮಗಿಲ್ಲಿ ಓನರ್, ಕೆಲಸ ಮಾಡೋ ಅಷ್ಟೇ ರೈಟ್ಸ್ ನಮಗಿರೋದು. ನನ್ನ ಕೆಲ್ಸಕ್ಕೆ ನೀವು ಹೀಗೆ ಕೊಡಬೇಕು, ಹೀಗೆ ಮಾಡಬೇಕು ಅನ್ನೋದನ್ನು ನಾವಿಲ್ಲಿ ಹೇಳಕ್ಕೆ ಆಗಲ್ಲ. ಓಕೆ, ಸೊ ಇದನ್ನು ನಾವು ತಿಳ್ಕೊಬೇಕಾಗಿದೆ. ನಮ್ಮ ಅಧಿಕಾರ ಯಾವುದ್ರಲ್ಲಿದೆ ಅದರಲ್ಲಿ ಮಾತ್ರ ಸ್ವಾತಂತ್ರ್ಯ ಇದೆ. ನಮಗೆ ಅಧಿಕಾರ ಇರೋದು ಕೆಲಸದ ಮೇಲೆ ಮಾತ್ರ, ಅದರ ಫಲಗಳ ಮೇಲಲ್ಲ.
ಹೌದಲ್ವಾ? ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀವಿ, ಹೋಟೆಲ್ ಏನೋ ಶುರು ಮಾಡ್ತೀವಿ, ಪ್ರೀತಿ ಮಾಡ್ತೀವಿ, ಏನೋ ಮಾಡ್ತೀವಿ ಅಲ್ವಾ? ಕೆಲಸ ಮಾಡಿದಾಗ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು, ಈಗ ಪ್ರೀತಿ ಮಾಡಿದ ತಕ್ಷಣ ಇಮಿಡಿಯೇಟ್ ಅವರು ವಿತಿನ್ ಒನ್ ಮಂತಲ್ಲಿ ಎಲ್ಲಿವರೆಗೂ ಯೋಚನೆ ಮಾಡ್ತಾರೆ ಅಂದರೆ, ನಮಗೆ ಮಕ್ಕಳಾಗಿ, ನಮಗೆ ಮೊಮ್ಮಕ್ಕಳಾಗಿ, ನಾವು ಹೆಂಗೆ ಜೀವನ ಮಾಡ್ತೀವಿ, ನಾವು ಹೆಂಗೆಲ್ಲ ಕೆಲಸ, ಇದೆಲ್ಲ ಯೋಚನೆ ಮಾಡಿಬಿಡ್ತಾರೆ. ಆ ಒಂದು ಫಲ ಹೀಗೆ ಬರಬೇಕು ಅನ್ನೋ ನಿರೀಕ್ಷೆಗಳು ಹೆಚ್ಚಾಗಿ ಆ ಪ್ರೀತಿ ಮುರಿದು ಬಿದ್ದಾಗ ಇನ್ನೊಂದು ಪ್ರೀತಿ ಅಥವಾ ಇನ್ನೊಬ್ಬರನ್ನ ನಮಗೆ ಒಪ್ಪೋಕ್ಕೆ ಬಹಳ ಕಷ್ಟ ಆಗುತ್ತೆ. Because ನಾವು ಫಿಕ್ಸ್ಡ್ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಆದರೆ ಅದು ನಮ್ಮ ಕೈಯಲ್ಲಿ ಇಲ್ಲ. ನಮ್ಮ ಕೈಯಲ್ಲಿರೋದು ಪ್ರೀತಿಸೋದು ಅಷ್ಟೆ. ಗಂಡ ಆಗಲಿ, ಹೆಂಡತಿ ಆಗಲಿ, ಮಕ್ಕಳೇ ಆಗಲಿ, ಮಗು ದೊಡ್ಡವರಾದಮೇಲೆ ಗೊತ್ತಿಲ್ಲ ಅವ್ರ ದಾರಿ ಏನಂತ, ನಮ್ಮ ಕಂಟ್ರೋಲಲ್ಲಿ ಇರಬೇಕು ಅಂದ್ಕೊಳ್ಳೋದಲ್ಲ, ಬೆಳೆಸೋದು ಪ್ರೀತಿ ಕೊಡೋದಷ್ಟೇ ನನಗಿರೋ ಸ್ವಾತಂತ್ರ್ಯ. ನಾವಿಲ್ಲಿ ಯಾಕೆ ಖುಷಿಯಾಗಿರೋಕ್ಕಾಗ್ತಿಲ್ಲ, ಸಮತೆ ನಮಗೆ ಯಾಕೆ ಬರ್ತಿಲ್ಲ? ಸಿ, ಹಿಂದಿನ ಚಾಪ್ಟ್ರಲ್ಲಿ ಸಮಾನವಾಗಿ ಸ್ವೀಕರಿಸ್ಬೇಕು ಅಂತ ಹೇಳಿದ್ರು, ಈ ಚಾಪ್ಟ್ರಲ್ಲಿ ಸಮಾನವಾಗಿ ಯಾಕೆ ಸ್ವೀಕರಿಸೋಕ್ಕಾಗ್ತಾ ಇಲ್ಲ ಅಂದರೆ ನಿರೀಕ್ಷೆಗಳು, ಫಲಗಳ ಮೇಲಿರುವಂತಹ ನಿರೀಕ್ಷೆಗಳು ನಮಗೆ ಸಮಾನವಾಗಿ ಸ್ವೀಕರಿಸೋಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಓಕೆ, ಹಾಗಿದ್ರೆ ನಾವು ಏನು ಮಾಡಬೇಕು? ಸಿಂಪಲ್, ಚೆನ್ನಾಗಿ ಕೆಲಸ ಮಾಡಬೇಕು, ಚೆನ್ನಾಗಿ ಕೆಲಸ ಮಾಡಬೇಕು. ಈಗ ವಿದ್ಯಾರ್ಥಿಗಳು ಅಂತ ತಗೊಂಡ್ರೆ ಚೆನ್ನಾಗಿ ಓದಬೇಕು, ಬಿಸ್ನೆಸ್ ಮ್ಯಾನ್ ಅಂತ ತಗೊಂಡ್ರೆ ಚೆನ್ನಾಗಿ ಕೆಲಸ ಮಾಡಬೇಕು, ಶ್ರಮ ಹಾಕಬೇಕು, ಅದಕ್ಕೋಸ್ಕರ ನಾನು ಕಷ್ಟಪಡಬೇಕು, ಅದಕ್ಕೋಸ್ಕರ ನಾನು ಹೆಚ್ಚಿನ ಸಮಯ ಕೊಡಬೇಕು. ಓಕೆ, ಅಲ್ಲಿ ಯಶಸ್ಸಿನ ವಿಷಯಗಳಲ್ಲಿ ನಾವೇನೆಲ್ಲ ಮಾಡಬೇಕು ಎಲ್ಲವನ್ನೂ ಮಾಡಬೇಕು, ಕಲಿಬೇಕು, ಆಮೇಲೆ ಅಳವಡಿಸ್ಕೋಬೇಕು, ಸಮಯ ಕೊಡಬೇಕು, ಕಷ್ಟಪಡಬೇಕು, ಇವೆಲ್ಲವೂ ಮಾಡಬೇಕು. ಆದರೆ ಯಶಸ್ಸಿನ ವಿಷಯದಲ್ಲಿ ನಮಗೆ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ಬಿಟ್ಬಿಡಬೇಕು. ಇದು ಹೇಗೆ ಅಂದರೆ ಲಾಟ್ರಿ ಟಿಕೆಟ್ ತಗೊಂಡು ತಣ್ಣಗೆ ಕುತ್ಕೊಳ್ಳೋದು ಅಷ್ಟೆ. ಫಲ ಬರುತ್ತೋ ವಿಫಲವಾಗ್ತೀವೋ ಗೊತ್ತಿಲ್ಲ, ಇನ್ನೊಂದು ಪ್ರಯತ್ನ, ಇನ್ನೊಂದು ವಿವಿಧ ಪ್ರಯತ್ನ, ಇನ್ನೊಂದು ಕಾರ್ಯಕ್ಕೆ ಪ್ರಯತ್ನ ಅಂತ ಮಾಡ್ತಾ ಇರಬೇಕೇ ಹೊರತೆ ಫಲಗಳು ಯಾವಾಗ ಬರಬೇಕು ಆಗಲೇ ಬರುತ್ತೆ. ಆ ಪ್ರಯತ್ನದಲ್ಲಿ ಖುಷಿ ಪಡಿ. ಅದಕ್ಕೆ ಹೇಳೋದು ಪ್ರೊಸೆಸ್ನ ಪ್ರೀತಿಸಿ, ರಿಸಲ್ಟನ್ನಲ್ಲ ಅಂತ. ನೀವು ಮಾಡೋ ಪ್ರೊಸೆಸ್ನ ಪ್ರೀತಿಸಿದ್ರೆ, ಈಗ ಒಂದು ಲಕ್ಷ ಇನ್ಕಮ್ ನಿಮಗೆ ಬರ್ತಾ ಇದೆ ಅಂತ ಅಂದ್ಕೊಳ್ಳೋಣ, ನಿಮ್ಮ ಸ್ಯಾಲ್ರಿ. ಓಕೆ, ಸ್ಯಾಲ್ರಿ ನಿಮ್ಮ ಕೈಗೆ ಬಂದಾಗ ಯಾಕೆ ತುಂಬ ಜನಕ್ಕೆ ಖುಷಿ ಇರಲ್ಲ ಗೊತ್ತಾ? ಇಪ್ಪತ್ತು ಸಾವಿರ ಸಂಬಳನೇ ಆಗಲಿ ಖುಷಿ ಇರೋದಿಲ್ಲ. ಓಕೆ, ನೀವು ನೋಡಿ, ಮೊದಲನೇ ಸಂಬಳ ನಮಗೆ ಖುಷಿ ಕೊಡುತ್ತೆ. ಹೋಗ್ತಾ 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 ಆ ಸಂಬಳ ಇನ್ನೂ ಹೆಚ್ಚಾದರೂ ಸಹ ನಮಗೆ ಖುಷಿ ಸಿಕ್ಕಿರಲ್ಲ. ಅಬ್ಸರ್ವ್ ಮಾಡಿ, ಎರಡು ಸಾವಿರ ದುಡಿಬೇಕಾದ್ರೂ ನಾವು ಸಂತೋಷವಾಗಿರ್ತೀವಿ, ಬಟ್ ಒಂದು ಲಕ್ಷ ಬರಬೇಕಾದ್ರೆ ಅಥವಾ ದುಡ್ಡು ಜಾಸ್ತಿ ಬರಬೇಕಾದ್ರೆ ನಾವು ಸಂತೋಷವಾಗಿರೋಕ್ಕಾಗ್ತಿರಲ್ಲ. ಯಾಕೆ? ದುಡ್ಡು ಜಾಸ್ತಿ ಆಗಿ ನಮ್ಮ ಸಂತೋಷ ಹಾಳು ಮಾಡಿಲ್ಲ, ನಮ್ಮ ನಿರೀಕ್ಷೆಗಳು, ನಮ್ಮ ಫಲಗಳು, ನಮ್ಮ ಏನು ಹೇಳ್ತಾರೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗಿ ಆಗ್ತಾಯಿದೆ ಒಂದು. ಎರಡನೇದು, ನಾನು ಎಕ್ಸ್ಪೆಕ್ಟೇಷನ್ ಮೇಲೆ ಜಾಸ್ತಿ ಫೋಕಸ್ ಮಾಡಿದಾಗ ನನ್ನ ಕೆಲಸದ ಫೋಕಸ್ ಕಡಿಮೆ ಆಗುತ್ತೆ.
ಎಷ್ಟೇ ದೂರ ಇರಲಿ ಕೆಲಸ ಮಾಡೋ ಜಾಗ, ನಾನು ಅದನ್ನು ಎಂಜಾಯ್ ಮಾಡಬೇಕು. ಹ್ಯಾಪಿಯಾಗಿ ನಾನು ಇರ್ ನಾನು ಎಷ್ಟೇ ದೂರ ಇದ್ದರೂ ನನ್ನ ಜಾಬು ನಾನು ಖುಷಿಯಾಗಿ ಹೋಗಬೇಕು, ನನ್ನ ಬಿಸ್ನೆಸ್ ಕಟ್ಟಬೇಕು, ನಾನು ಖುಷಿಯಾಗಿ ಹೋಗಬೇಕು. ಅದು ದೂರ ಇದೆ, ಬಿಸಿಲು, ಚಳಿ, ಮಳೆ, ಹಾಗೆ ಹೀಗೆ ಯಾವುದನ್ನು ಬ್ಲೇಮ್ ಮಾಡದೆ ಆ ಪ್ರೊಸೆಸ್ನ ಎಂಜಾಯ್ ಮಾಡಬೇಕು. ಒಂದು ತಿಂಗಳಾದ ಮೇಲೆ ನನ್ನ ಕೈಗೆ ಬರುವಂತಹ ಸಂಬಳನ ನಾನು ತಗೊಂಡು ನೋಡಬೇಕು ಅಲ್ವಾ? ಆ ಸಂಬಳ ಬರೋ ದಿನ ಮೂವತ್ತನೇ ಒಂದನೇ ತಾರೀಕು ಸಂಬಳ ಬರುತ್ತೆ ಅಂದರೆ ಒಂದನೇ ತಾರೀಕಿಂದ ಮೂವತ್ತನೇ ತಾರೀಕು ತನಕ ಖುಷಿಯಾಗಿ ಕೆಲಸ ಮಾಡಿದಾಗ ಆ ಸಂಬಳ ನನಗೆ ಎನರ್ಜಿ ಕೊಡುತ್ತೆ. ಓಕೆ, ಆಗ ನಮಗೆ ಪ್ರೋತ್ಸಾಹ ಸಿಗುತ್ತೆ. ಇಲ್ಲ ಅಂದರೆ ಕೈಗೆ ಬಂದಿರೋ ದುಡ್ಡು ನಮಗೆ ಸಾಕಾಗಲ್ಲ, ಅಥವಾ ಇನ್ನೂ ಬೇಕು ಅನ್ನೋ ನಿರೀಕ್ಷೆ ನಮಗೆ ಕೆಲಸನ ತೃಪ್ತಿಯಿಂದ ಮಾಡೋಕ್ಕಾಗಲ್ಲ. ಅದಕ್ಕೇ ಎಲ್ಲ ಎಲ್ಲ ಸಕ್ಸಸ್ಫುಲ್ ಪರ್ಸನ್ ಹೇಳೋದು, trust the process and love the process, enjoy the process, don't see the result ಅಂತ ಪೀಪಲ್ ಹೇಳ್ತಾರೆ. I mean successful people. ಯಾರು ಹೇಳಿರೋದು ಇದನ್ನು? ಕೃಷ್ಣ ಪರಮಾತ್ಮ ಹೇಳಿರೋದು. ನಿನ್ನ ಕೆಲಸ ನೀನು ಮಾಡು ಅಂತ. ಓಕೆ, ಪ್ರಯತ್ನದಲ್ಲಿ ಖುಷಿ ಪಡಿ, ಏನು ಯಶಸ್ಸಿನಲ್ಲಲ್ಲ. ಸಾಗುವ ಹಾದಿಯಲ್ಲಿ ಅರ್ಥ ಮಾಡಿಕೊಂಡು ಸಾಗಿ, ಎಂಜಾಯ್ ಮಾಡಿಕೊಂಡು ಸಾಗಿ. ಆಗ ಜಗತ್ತು ಜಗತ್ತಿನಲ್ಲಿ ನಿಮ್ಮಷ್ಟು ಸಂತೃಪ್ತರಾಗಿ ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಾ? ಸಮಸ್ಯೆ ಇದೆ ಅಂದರೆ ಅಲ್ಲಿ ನಿರೀಕ್ಷೆ ಇದೆ ಅಂತ. ಅತಿಯಾದ ನಿರೀಕ್ಷೆ ನಮಗೆ ಪೂರ್ತಿ ಮಾಡೋಕ್ಕಾಗದೇ ಇದ್ದಾಗ ಇನ್ನೊಂದು ಸ್ವಲ್ಪ ಕೆಲಸ, ಮತ್ತು ಅದನ್ನು ಪೂರ್ತಿ ಮಾಡೋಕ್ಕೆ ಮತ್ತೊಂದು ಕೆಲಸ, ಹೀಗೆ ಆ್ಯಡ್ ಆಗ್ತಾ ಹೋಗುತ್ತೆ. ಅದಕ್ಕೆ ನಾನು ಹೇಳೋದೇನೆಂದರೆ, ಈ ಎರಡು ವರ್ಷದಲ್ಲಿ ನಾನೇನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಬೇಕಾಗಿರೋ ಎಲ್ಲ ತಯಾರಿ ಮಾಡೋಣ, ಅದಕ್ಕೆ ಬೇಕಾಗಿರೋ ಎಲ್ಲ ಎಫರ್ಟ್ ಹಾಕೋಣ. ಫಾರ್ ಎಕ್ಸಾಂಪಲ್, ಎರಡು ವರ್ಷದಲ್ಲಿ ಆಗಲಿಲ್ಲ ಅಂತ ಅಂದ್ಕೊಳ್ಳೋಣ, ಮೂರನೇ ವರ್ಷಕ್ಕಾಯಿತು ಅಂತ ಅಂದ್ಕೊಳ್ಳೋಣ. ಎಕ್ಸಾಂಪಲ್, ಎರಡನೇ ವರ್ಷಕ್ಕೆ ಆಗಿಲ್ಲ, ನಾನು ಅಂದ್ಕೊಂಡಿದ್ದ ಡೇಟಿಗೆ ಅದು ಆಗಿಲ್ಲ. ಆಗಿಲ್ಲ ಅಂದ ತಕ್ಷಣ ನಮ್ಮ ಕೆಲಸ, ನಮ್ಮ ಕಲಿಕೆ, ನಮ್ಮ ಎನರ್ಜಿನ ಡೌನ್ ಮಾಡ್ಕೋಬಾರ್ದು. ಇನ್ನೂ ಹೆಚ್ಚು ಮಾಡಬೇಕು ನಾವು, ಅದು ಇನ್ನೂ ಎಂಜಾಯ್ ಮಾಡಬೇಕು ನಾವು. ಈ ಡೇಟ್ ಅದಕ್ಕೇ ಆ್ಯಕ್ಚುಲಿ ಸ್ಪಿರಿಚುವಲ್ ಪ್ರಕಾರ ನಾವು ವಿಷನ್ ಸೆಟ್ ಅಥವಾ ಡ್ರೀಮ್ ವಿಷನ್ ಬೋರ್ಡ್ ಅಥವಾ ಡ್ರೀಮ್ ಸೆಟ್ ಮಾಡಬೇಕು ಅಂತೀವಲ್ಲ, ಗೋಲ್ ಸೆಟ್ ಡೇಟ್ ಬರಿಬೇಕು ಅಂತ. ಆ್ಯಕ್ಚುಲಿ ಡೇಟ್ ಬರಿಬಾರ್ದು. ನಾನು ಕನಸು ಬರಿಬೇಕು, ಈ ಕನಸು ನಾನು ಅಚೀವ್ ಮಾಡ್ತೀನಿ ಅಂತ ಬರಿಬೇಕು. ಇದು ಯಾವಾಗ ಅಂತಲೂ ನಾವು ಬರಿಬಾರ್ದು ಆ್ಯಕ್ಚುಲಿ ಸ್ಪಿರಿಚುವಲ್ ಪ್ರಕಾರ. ಹಿಂಗೆಲ್ಲ ಹೇಳಿದ್ರೆ ಓ ಹಂಗಲ್ಲ ಆಗಲ್ಲ ಮೇಡಮ್ ಅಂತಾರೆ, ಬರ್ಕೊಳ್ಳಿ ಅಂತೀವಿ, ಬರ್ಕೊಳ್ತಾರೆ. ಅದು ಅಚೀವ್ ಆಗಲಿಲ್ಲ ಅಂದಾಗ ನಾವು ಅಂದ್ಕೊಂಡಂಗೆ ಆಗಿಲ್ಲ ಅಂತಾರೆ. ಅದಕ್ಕೆ ನಾನು ಹೇಳಿದ್ದು ಬರ್ಕೋಬೇಡಿ ಅಂತ ಅಂತ. ಓಕೆ, ಅಂದರೆ ಈ ಕನಸುಗಳನ್ನು ಪೋಸ್ಟ್ ಮಾಡಬೇಕು, ಯಾವಾಗ ಅನ್ನೋದು ಪರವಾಗಿಲ್ಲ. ಯಾವಾಗ ಅಂತ ನೀವು ನಿರ್ಧಾರ ಮಾಡೋದಲ್ಲ, ಭಗವಂತ ನಿರ್ಧಾರ ಮಾಡ್ತಾನೆ. ಭಗವಂತ ಯಾವಾಗ ನಿರ್ಧಾರ ಮಾಡ್ತಾನೆ, ನೀವು ಎಷ್ಟು ಸಮಯ ಕೊಡ್ತಾ ಇದ್ದೀರಾ, ಎಷ್ಟು ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ, ಎಷ್ಟು ಕೆಲಸ ಮಾಡ್ತಿದ್ದೀರಾ, ಎಷ್ಟು ಶ್ರಮ ಹಾಕ್ತಿದ್ದೀರಾ, ಅದ್ರ ಬೇಸ್ ಮೇಲೆ ಅವ್ನು ಕ್ರಿಯೇಟ್ ಮಾಡ್ತಾನೆ ಅದನ್ನು.
ಫೈನಲಿ ನನಗೆ ಫ್ರೀಡಮ್ ಇರೋದು ಕೆಲಸ ಮಾಡೋದ್ರ ಮೇಲೆ, ರಿಸಲ್ಟ್ ಮೇಲೆ ಅಲ್ಲ. ಇವತ್ತಿಂದ ನಿಮ್ಗೇನು ಡ್ರೀಮ್ ಇದೆ, ಐದು ವರ್ಷಕ್ಕೆ ಮನೆ ಕಟ್ಬಿಡಬೇಕು, ಬೇಗ ಸೆಟಲ್ ಆಗಿಬಿಡಬೇಕು, ಬೇಗ ಸಾಲ ತೀರಿಸ್ಬಿಡ್ಬೇಕು, ಆ ಬೇಗ ಸಾಲ ತೀರಿಸ್ಬೇಕು ಅನ್ನೋದನ್ನು ಸೈಡ್ಗಿಡಿ. ನೀವು ಏನು ದುಡಿಬೇಕು ಅಂದ್ಕೊಂಡಿದ್ದೀರಾ ಅದ್ರ ಮೇಲೆ ಫೋಕಸ್ ಮಾಡಿ, ದುಡೀರಿ, ಗಳಿಸಿ, ಉಳಿಸಿ, ಬೆಳೆಸಿ, ಅದ್ರ ಮೇಲೆ ಅಷ್ಟೇ ಫೋಕಸ್ ಮಾಡಿ. ನಿಮಗೆ ಗೊತ್ತಿಲ್ಲದೆ ಅದು ತೀರೋ ಟೈಮಲ್ಲಿ ತೀರ್ತಾ ಹೋಗುತ್ತೆ. ತೀರ್ಸೋಕ್ಕಾಗ್ತಿಲ್ಲ ತೀರ್ಸೋಕ್ಕಾಗ್ತಿಲ್ಲ ಅಂತ ಸ್ಟಕ್ ಆಗಬೇಡಿ. ಓಕೆ, ಸೊ ಇದನ್ನು ಕೃಷ್ಣ ಪರಮಾತ್ಮ ಅರ್ಜುನನ್ಗೆ ಹೇಳಿದ್ದು. ನೀನು ಅದು ಹಂಗಾಗತ್ತೆ ಹಿಂಗಾಗತ್ತೆ, ಹಂಗಾದರೆ ನಾನು ಅವರಿಲ್ಲದೆ ಹೇಗೆ ಬದುಕೋದು, ಅವ್ರನ್ನ ಕೊಂದು ನಾನು ಖುಷಿಯಾಗಿರೋಕ್ಕೆ ಸಾಧ್ಯನಾ ಅಂತ ನೀನು ಮುಂದಿಂದೆಲ್ಲ ಯೋಚನೆ ಮಾಡಬೇಡ. ಅವ್ರು ಗೆಲ್ತಾರೋ ನಾವು ಗೆಲ್ತಿರೋ ಇದು ಯಾವುದು ಯೋಚನೆ ಮಾಡಬೇಡ. ಯುದ್ಧ ಮಾಡೋದಷ್ಟೇ ನಿನ್ನ ಕೈಯಲ್ಲಿರೋದು, ನಿನ್ನ ಕರ್ಮ ಅದು, ನಿನ್ನ ಕರ್ಮದ ಸ್ವಾತಂತ್ರ್ಯ ಅಷ್ಟೇ ನಿನ್ನ ಕೈಯಲ್ಲಿರೋದು, ಅದನ್ನು ಮಾಡು ಅಂತ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನ್ಗೆ ಹೇಳಿದ್ದು. ಈಗ ನಾವು ನಮ್ಮ ಜೀವನದಲ್ಲಿ ಕನೆಕ್ಟ್ ಮಾಡ್ಕೊಳ್ತಾ ಹೋಗೋಣ. ನಮ್ಮೆಲ್ಲ ಕನಸು ನನ್ಸಾಗಬೇಕು ಅಂದರೆ ಕೆಲಸನ ಪ್ರೀತಿಸಬೇಕು, ಕೆಲಸಕ್ಕೆ ಸಮಯ ಕೊಡಬೇಕು, ಕಲ್ ಕೆಲಸನ ಎಂಜಾಯ್ ಮಾಡಬೇಕು, ಸಖತ್ ಎಂಜಾಯ್ ಮಾಡಬೇಕು. ಓಕೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ರೀಸೆಂಟಾಗಿ ನನ್ನ ಫ್ರೆಂಡು ಬೈಕ್ ಟ್ರಿಪ್ ಹೋಗಿದ್ದರು ಲಡಾಖ್ಗೆ ಅವ್ರ ಫ್ರೆಂಡ್ಸ್ ಜೊತೆ. ಅಲ್ಲಿ ಲಡಾಖ್ಗೆಲ್ಲ ಹೋಗಿ ಬಂದರು. ಬಂದ ಮೇಲೆ ನಾನು ವಾಪಸ್ ಬಂದೆ ಊರಿಗೆ ಅಂತ ಒಂದು ಸುಮ್ಮನೆ ಮೆಸೇಜ್ ಹಾಕಿದ್ರು. ನಾನು how was the trip ಅಂತ ಕಳಿಸ್ದೆ. ಯಾ it's good ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ವೆರಿ ಗುಡ್ ಅಂತ ಕಳಿಸ್ದೆ. ಇವತ್ತಿಂದ ಮತ್ತೆ ಕೆಲಸ ಶುರು ಅಂತ ಮೆಸೇಜ್ ಹಾಕಿದ್ರು. ಈ ಕೆಲಸ ಮಾಡಿದ್ದಕ್ಕೇ, ಇದ್ರಲ್ಲಿ ಬಂದಿರೋ ಸಂಬಳದಿಂದಾನೇ ನೀನು ಇವತ್ತು ಟ್ರಿಪ್ಗೆ ಹೋಗೋಕ್ಕೆ ಸಾಧ್ಯ ಆಗಿದ್ದು ರೈಟ್ ಅಂತ ಕಳಿಸ್ದೆ. ಇಮ್ಮಿಡಿಯೇಟಾಗಿ you hundred percent right, thank you for realisation ಅಂತ ಕಳಿಸಿದ್ರು. ಓಕೆ, ಅಂದರೆ ಅದೇ ದುಡ್ಡಿಂದನೇ ನಾವು ಟ್ರಿಪ್ಪಿಗೆ ಹೋಗಿ ಬಂದಿರ್ತೀವಿ, ಆದರೆ ಅದೇ ಕೆಲಸ ಮಾಡೋಕ್ಕೆ ಮತ್ತೆ ಬೇಜಾರಾಗ್ತೀವಿ. ನಾವು ಹೆಂಗೆ ಅಂದರೆ ಟ್ರಿಪ್ ಸಿಗುತ್ತೆ, ಕಾರ್ ಸಿಗುತ್ತೆ, ಮನೆ ಸಿಗುತ್ತೆ ಅಂತ ಕೆಲಸ ಮಾಡ್ತೀವಿ. ಕೆಲಸನ ಮಾಡಬೇಕು, ಅದು ನನ್ನ ಕೆಲಸ ಅಂತ ಪ್ರೀತಿಸಿ ಮಾಡಲ್ಲ ನಾನು. ಆ ಟಾರ್ಗೆಟ್ ಇಟ್ಕೊಂಡು ಮಾಡ್ತಾ ಇರ್ತೀವಿ. ಟಾರ್ಗೆಟ್ ಅಚೀವ್ ಆಗಿಲ್ಲ, ಕೆಲಸನ ಹೇಟ್ ಮಾಡ್ತೀವಿ, ಕಸ್ಟಮರ್ಸ್ನ ಹೇಟ್ ಮಾಡ್ತೀವಿ, ಕಂಪ್ನಿನ ಬ್ಲೇಮ್ ಮಾಡ್ತೀವಿ. ಕೊನೆಗೆ ಯಾರೂ ಸರಿ ಇಲ್ಲ ಅಂತ, ನಾವು ಸರಿ ಇಲ್ಲ ಅಂತ ಕೆಲಸ ಮಾಡುವಂತಹ ಒಂದು ಏನಂತಾರೆ ಕೆಪಾಸಿಟಿನ ನಮಗೆ ನಾವೇ ಕಡಿಮೆ ಮಾಡ್ಕೊಳ್ತೀವಿ. ಅದಕ್ಕೆ ನಮ್ಮ ಕೆಲಸ ಪ್ರೀತಿಸೋಣ, ಕೆಲಸನ ಪ್ರೀತಿಸೋಣ. ಏನು ಸಿಗ್ಬೇಕು ಅದು ಯಾವಾಗ ಸಿಗ್ಬೇಕು ಆವಾಗ ನಮಗೆ ಸಿಗತ್ತೆ. ನಮಗೆ ಸಿಗಬೇಕು ಅಂದರೆ ನಾವು ಅದಕ್ಕೆ ಕೆಲಸ ಮಾಡಬೇಕು, ಸಿಂಪಲ್. ಓಕೆ, ಇಷ್ಟು ಹೇಳ್ತಾ ಎಲ್ಲವನ್ನೂ ಕೂಡ ಕೃಷ್ಣಾರ್ಪಣ ವಸ್ತು ಅಂತ ಅವನ ಪಾದಕ್ಕೆ ಹಾಕೋಣ, ನಮ್ಮ ಕೆಲಸ ನಾವು ಮಾಡೋಣ. Thank you.